Darshan ಪರ ವಕೀಲರು. ಸೊ ಏನು ಹೇಳ್ತಾರೆ ಬನ್ನಿ ಕೇಳೋಣ. ಸರ್ ನಮಸ್ತೆ.
ನಮಸ್ತೆ.
ಸರ್, ಒಂದು ಕುತೂಹಲಕಾರಿ ಅಂಶ ಏನಂದ್ರೆ, ಬೆಳಗ್ಗೆಯಿಂದ ನಾನು ನೋಡಿದಾಗೆ ಅಬ್ಸರ್ವ್ ಮಾಡಿದಾಗೆ ನೀವು ಮೂರನೇ ವಕೀಲರು darshan ಪರ ಬಂದಿರೋದು. ಸೊ ಒಳಗಡೆ ಏನು ನಡೀತಾ ಇದೆ, ಒಂದು ಎಕ್ಸ್ಕ್ಲಮೇಟರಿ ಮಾರ್ಕ್ ಅಭಿಮಾನಿಗಳಿಗೆ. ಸೊ ಏನು ಹೇಳ್ತೀರಾ ಇದ್ರ ಬಗ್ಗೆ ಸಂಕ್ಷಿಪ್ತವಾಗಿ ವಿವರಣೆ?
ಒಳಗಡೆ ಏನು ನಡೀತಾ ಇಲ್ಲ ಮೇಡಮ್, ಕುತ್ಕೊಂಡಿದ್ದಾರೆ ಅಷ್ಟೇ. ಸೊ ಈಗ 4:30ಗೆ ಕೋರ್ಟಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡ್ತಾರೆ. ನಾವು we are going to file bail application.
Okay, ಇದು ಬೇಲ್ ಇಲ್ಲ ಅಂದ್ರೆ ಸ್ಟೇಷನ್ ಬೇಲ್ ಇಲ್ಲ ಅನ್ನುವಂತಹ ಮಾಹಿತಿ. ಸೊ ಅದ್ರ ಬಗ್ಗೆ ಹೇಳೋದಾದ್ರೆ ಬೇಲ್ ಸಿಗೋದಿಲ್ಲ ಅಂತ ಕೇಳ್ಪಟ್ಟೆ. ಸೊ ಅದ್ರ ಬಗ್ಗೆ ಎಕ್ಸ್ಪ್ಲನೇಷನ್ ಕೊಡೋದಾದ್ರೆ.
ಇಲ್ಲ, ನಾವು ಕೋರ್ಟಿಗೆ ಹಾಕ್ತೀವಿ. It's up to the court ಅಲ್ಲ, ಕೋರ್ಟ್ ಡಿಸೈಡ್ ಮಾಡೋದು ಬೇಲ್ ಕೊಡಬೇಕು ಅಥವಾ ಬೇಡ ಅಂತ.
ಸರ್, ಇದು ಅಭಿಮಾನಿಗಳು ವ್ಯಕ್ತಪಡಿಸ್ತಾ ಇರುವಂತಹ ಮಾತುಗಳು. Because flag ಹಿಡ್ಕೊಂಡು ಓಡಾಡ್ತಾನೆ ಇದ್ದಾರೆ ಮಾರ್ನಿಂಗ್ ಇಂದ. ಏನ್ ಹೇಳ್ತಿದ್ದಾರೆ ಅಂದ್ರೆ, ನಾವು darshan ಪರ ಇದ್ದೇವೆ, ಇದು ಗಾಳಿ ಸುದ್ದಿ ಅಂತ ಹೇಳ್ತಾ ಇದ್ದಾರೆ. ಸೊ ನಿಮ್ಮ ಪ್ರಕಾರ ಹೇಳೋದಾದ್ರೆ ಇದು ಆರೋಪ ಒಂದ್ ಕಡೆ ಆದ್ರೆ ಗಾಳಿ ಸುದ್ದಿ ಅಂತ ಹೇಳ್ತಾ ಇದ್ದಾರೆ. ಸೊ
ಇಲ್ಲ, ನಾವಿನ್ನೂ ಡಾಕ್ಯುಮೆಂಟ್ಸ್ ನೋಡಿಲ್ಲ. ಕೋರ್ಟ್ನಿಂದ ಕೋರ್ಟಿಗೆ ಡಾಕ್ಯುಮೆಂಟ್ಸ್ ಅಪ್ಲೈ ಮಾಡಿದೀವಿ. ಒಂದ್ಸಲ ನಾವು ಡಾಕ್ಯುಮೆಂಟ್ಸ್ ನೋಡಿದ ಮೇಲೆ ನಾವು ಹೇಳಬೇಕಾಗತ್ತೆ.
ಇನ್ನು pavitra gowda ಅವರಿಗೆ ಬಂದಿರುವಂತಹ ಮೆಸೇಜ್ ಬಗ್ಗೆ, ಆ ಆರೋಪಿ ಬಗ್ಗೆ, ಹತ್ಯೆ ಆಗಿರುವಂತಹ, ಕೊಲೆ ಆಗಿರುವಂತಹ ವ್ಯಕ್ತಿ ಬಗ್ಗೆ ಹೇಳೋದಾದ್ರೆ?
ಇಲ್ಲ, ಅದು ಗೊತ್ತಿಲ್ಲ, ಯಾಕಂದರೆ ಇನ್ನೂ ಕೇಸ್ ಪೂರ ನಾವು ಸ್ಟಡಿ ಮಾಡಿಲ್ಲ. ಸೊ ನಾವು ಡಾಕ್ಯುಮೆಂಟ್ಸ್ ಯಾವುದು ನೋಡಿಲ್ಲ. ಸೊ ನೋಡಿದ ಮೇಲೆ ನಾವು ಹೇಳಬೇಕಾಗತ್ತೆ.
ಸರ್, ಫೈನಲಿ ಒಳಗಡೆ ತನಿಖೆ ಆಗ್ತಾ ಇದೆ, ಯಾವ್ಯಾವ ಆಯಾಮದಲ್ಲಿ ಆಗಬಹುದು, what next ಅಂತ ಹೇಳ್ಬಿಟ್ಟು.
ಇಲ್ಲ, ಕೋರ್ಟ್ ಡೈರೆಕ್ಷನ್ ಕೊಟ್ಟ ಮೇಲೆ ತನಿಖೆ ಆಗುತ್ತೆ. ಈಗ ಅಷ್ಟೇ ಕುತ್ಕೊಂಡಿದ್ದಾರೆ ಒಳಗಡೆ ಅಷ್ಟೇ.
ಇವಾಗ ಕೋರ್ಟಿಗೆ ಕರ್ಕೊಂಡು ಹೋಗೋ ಪ್ರೊಸೀಜರ್ ಆಗತ್ತಾ, ಹೇಗೆ, ಎಷ್ಟೊತ್ತಿಗೆ ಆಗುತ್ತೆ?
ಈಗ 4:30ಗೆ ಕೆಳಗಡೆ ಬರ್ತಾರೆ, ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡ್ತಾರೆ, ಈಗ ಮಾಡ್ತಾರೆ.
Okay, thank you sir, Vijayavani ಜೊತೆ ಮಾತನಾಡಿದೆ. ಸೊ ಇದಿಷ್ಟು darshan ಪರ ವಕೀಲರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಶ್ರೀನಾಥ್ ಜೊತೆ ರೋಜಾ ಮನುಪಾಟೀಲ್, vijayavani digital.